ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಡಿಸೆಂಬರ್ ಇಪ್ಪತ್ತೈದರ ರಜಾ ದಿನದಂದು ಸಾಗರದ ಕೃಷಿ ಇಲಾಖೆಯ ವಾಹನ ಶಿವಮೊಗ್ಗದ ಖಾಸಗಿ ಮದುವೆ ಮಂಟಪದಲ್ಲಿ. ರಜಾ ದಿನವೇ ಮಜಾ ಉಡಾಯಿಸುತ್ತಿರುವ ಅಧಿಕಾರಿಗಳು, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಹೌದು, ಇದು ಸಾಗರದ ಕೃಷಿ ಇಲಾಖೆಯ ಸರ್ಕಾರಿ ವಾಹನ ಶಿವಮೊಗ್ಗದ ಸವಳಂಗ ರಸ್ತೆಯಲ್ಲಿ ಸರ್ಜಿ ಕನ್ವೆನ್ಷನ್ ಹಾಲ್ ಮುಂಭಾಗದಲ್ಲಿ ಡಿಸೆಂಬರ್ ಇಪ್ಪತ್ತೈದರ ಬೆಳಗ್ಗೆಯಿಂದ ಸಂಜೆಯವರೆಗೆ ನಿಂತಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಅಂದು ಕ್ರಿಸ್ಮಸ್ ರಜಾ ದಿನ ಆದರೂ ಅಧಿಕಾರಿಗಳು ಸರ್ಕಾರಿ ವಾಹನವನ್ನು ಮದುವೆ ಮಂಟಪಕ್ಕೆ ಒಯ್ದಿದ್ದಾರೆ ಎಂದರೆ ಏನು ಹೇಳಬೇಕು? ಸರ್ಕಾರದ ಬೊಕ್ಕಸ ಈ ರೀತಿ ಬರಿದು ಮಾಡುತ್ತಿರುವ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತಕ್ಕೆ ಗೊತ್ತಿಲ್ಲವೇನು? ಈ ಬಗ್ಗೆ ರೈತ ಮುಖಂಡ ಸತೀಶ್ ಅಂಗಡಿ ದಾಖಲೆಯೊಂದಿಗೆ ಸಾರ್ವಜನಿಕರಿಗೆ ಈ ಮೂಲಕ ಗಮನಕ್ಕೆ ತಂದಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳು ಏನು ಹೇಳುತ್ತಾರೆ ಕಾದು ನೋಡಬೇಕಾಗಿದೆ.
ನಮಸ್ಕಾರ ಬಂಧುಗಳೇ. ಆ, ಏನು ಡಿಸೆಂಬರ್ ಇಪ್ಪತ್ತೈದು ಆ, ಶಿವಮೊಗ್ಗದಲ್ಲಿ ಈ ಆ, ಸವಳಂಗ ರೋಡಲ್ಲಿ ಸರ್ಜಿ ಕನ್ವೆನ್ಷನ್ ಹಾಲಲ್ಲಿ ನಮ್ಮ ಸಾಗರ ತಾಲೂಕಿನ ಕೃಷಿ ಇಲಾಖೆಯ ಒಂದು ವಾಹನ ಇಲ್ಲಿ ಆ, ನಿಂತ್ಕೊಂಡಿದೆ. ಇದು ಆ, ಸುಮಾರು ಆ, ಅಂದಾಜು ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಇಲ್ಲಿದೆ. ಇಲ್ಲಿ ನಾವು ಈ ಕೃಷಿ ಅಧಿಕಾರಿಗಳನ್ನ, ಎ ಡಿ ಅವ್ರನ್ನ ವಿಚಾರಿಸಿದಾಗ, ಇಲ್ಲ, ನಮ್ಮಲ್ಲಿ ಒಂದಿಷ್ಟು ಸ್ಟೇಷನರಿ ತಗೊಂಡು ಹೋದಿತ್ತು, ಅದಕ್ಕಾಗಿ ಇಲ್ಲಿ ವೆಹಿಕಲ್ ತಗೊಂಡು ಬಂದಿದ್ದಾರೆ ಅಂತ ಹೇಳಿ. ಸ್ಟೇಷನರಿ ತಗೊಳ್ಳೋದಕ್ಕೆ ಏನೋ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಮ್ಗೆ ಅಂದ್- ಅಷ್ಟೊಂದು ಅಂದಾಜು ಇಲ್ಲ. ಯಾಕಂದ್ರೆ ಇವರು ಪರ್ಸನಲ್ ಕೆಲಸ ಜೊತೆಗೆ ಆ, ಇಲಾಖೆ ಕೆಲಸ ಮುಗಿಸ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಆ, ಅಧಿಕಾರಿಗಳಿಗೆ ನಾವು ಇಲ್ಲಿಂದ ಆ, ವ- ತುಂಬಾ ಆ, ತುಂಬ ಹೃದಯದ ವಂದನೆಗಳು ಹೇಳಬೇಕು. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಆ, ದುರ್ಬಳಕೆ ಆಗ್ತಿದೆ ಅಂತೇಳಿ ನಮಗೆ ಮನಸ್ಸಲ್ಲಿ ಅನಿಸ್ತಾ ಇದೆ. ಮತ್ತೆ ಈ ವೆ- ಈ ವೆಹಿಕಲ್ ಈ ಸರ್ಜಿ ಕನ್ವರ್ಷನ್ ಹಾಲ್ ಅಲ್ದನೆ ಶಿವಮೊಗ್ಗದ ಸುಮಾರು ಕಡೆ ಓಡಾಡಿದೆ ಆ ದಿನ. ಹಾಗಾಗಿ ಈ ಇಲಾಖೆಗೆ ಸಂಬಂಧಪಟ್ಟಂಗೆ ಇಲ್ಲಿಯ ನಮ್ಮ ಶಾಸಕರಾಗ್ಲಿ ಮತ್ತೆ ಈ- ಇಲ್ಲಿ ಮೇಲಧಿಕಾರಿಗಳು ಈ ವೆಹಿಕಲ್ ಏನಕ್ಕೆ ಹೋಗಿತ್ತು, ಏನು ಎತ್ತ ಅಂತೇಳಿ ಸಂಪೂರ್ಣವಾಗಿ ಒಂದು ಮಾಹಿತಿ ತಗೊಂಡು, ಆ, ಇಲ್ಲಿ ಅಕಸ್ಮಾತ್ ಏನಾದ್ರು ತಪ್ಪು ನಡೆದಿದ್ರೆ ಅದಕ್ಕೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೂಡ ಕೊ- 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 ಕೊಡಿಸ್ಬೇಕು. ಇಲ್ಲಿ ಇಲಾಖೆಯಲ್ಲಿ ಇಲಾಖೆಯವರು ಒಬ್ರು ಮಾತ್ರ ಇದ್ದಾರೆ. ಅವರ ಚಾಲಕಕ್ಕೆ ಮಾತ್ರ, ಚಾಲಕ ಮತ್ತೆ ಇಲಾಖೆ ಒಬ್ರು ಇದ್ದಾರೆ. ಅವ್ರ ಫ್ಯಾಮಿಲಿ ಇದೆ ಇದ್ರ ಜೊತೆಲಿ. ಇದು ಯಾವ ತರದ ಒಂದು ಆ, ಇಲ್ಲಿಗೆ ಪ್ರವಾಸ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಒಂದು ಮದುವೆ ನಡೀತಾ ಇದೆ. ಇವ್ರು ನೋಡಿದ್ರೆ ಒಬ್ರು ಇದ್ದಾರೆ, ಇನ್ನು ಅವರು ಹಸ್ಬೆಂಡ್ ಇದ್ದಾರೆ, ಆ, ಮತ್ತೆ ಅವರು ಕೃಷಿ ಇಲಾಖೆ ಚಾಲಕರಿದ್ದಾರೆ. ಹಾಗಾಗಿ ಇದು ಯಾವ ತರದ್ದು ಒಂದು ಪ್ರವಾಸ ಅಂತ ಗೊತ್ತಿಲ್ಲ. ಇದನ್ನ ಸಂಕ್ಷಿಪ್ತವಾಗಿ ಇಲ್ಲಿ ವರದಿ ನೀಡಬೇಕು. ಇದೇ ಈ ಪತ್ರಿಕೆ ಮೂಲಕನೇ ಅವರು ಕೂಡ ವರದಿ ನೀಡಬೇಕು. ಈ ತರ ಆ, ಇಲಾಖೆಯ ವಾಹನಗಳು ಬಳಸ್ಕೊಳ್ಳೋದು ಕಾನೂನು ರೀತಿ ಅದು ದೊಡ್ಡ ಅಪರಾಧ. ಇದರಿಂದ ಶಿವಮೊಗ್ಗ ಸುಮಾರು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಇದೆ. ಇಲ್ಲಿ ಆ, ಸರ್ಕಾರಿ ವಾಹನಕ್ಕೆ ಏನ್ ಕೆಲಸ ಅನ್ನೋದು ಇಲ್ಲಿ ಸರಿಯಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಆ, ಇಲ್ಲಿ ಈ ತರ ತಪ್ಪು ಮ- ತಪ್ಪು ಮಾಡಿರುವಂತ ಅಧಿಕಾರಿಗಳು, ಇವ್ರ ಇವ್ರ ಮೇಲಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಿ ಇವ್ರ ಮೇಲೆ ಕಾನೂನು ರೀತಿ. ಇದರಿಂದ ಶಿವಮೊಗ್ಗ.